ನಮಸ್ಕಾರ, ಚಾನೆಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ವೈಕುಂಠ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಯಾವ ರೀತಿ ವೈಕುಂಠ ಏಕಾದಶಿನ ಆಚರಣೆ ಮಾಡಬೇಕು, ಏನು ವಿಶೇಷತೆ, ಯಾಕೆ ನಾವು ವೈಕುಂಠ ಏಕಾದಶಿಗೆ ಇಷ್ಟೊಂದು ಮಹತ್ವವನ್ನು ಕೊಡ್ತೀವಿ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಈ ವೈಕುಂಠ ಏಕಾದಶಿ ಅಂದರೆ ಇದನ್ನು ಪುತ್ರದ ಏಕಾದಶಿ ಅಂತ ಹೇಳಿ ಕೂಡ ಕರೆಯುವಂಥದ್ದು ಸ್ನೇಹಿತರೆ. ಪುತ್ರದ ಏಕಾದಶಿ ಅಥವಾ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ, ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳಿಂದ ಕೂಡ ಇದನ್ನು ನಾವು ಕರಿತೀವಿ. ನಾಳೆ ಅಂದರೆ ಜನವರಿ ಹತ್ತನೇ ತಾರೀಕು ಈ ಒಂದು ವೈಕುಂಠ ಏಕಾದಶಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಧನುರ್ಮಾಸದಲ್ಲಿ ಬರುವಂತಹ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ನಾವು ವೈಕುಂಠ ಏಕಾದಶಿ ಅಂತ ಹೇಳಿ ಕರಿತೀವಿ. ಈ ದಿನ ವಿಶೇಷವಾಗಿ ವೈಕುಂಠದ ಉತ್ತರ ಬಾಗಿಲಿನಿಂದ ಆ ಭಗವಂತ ದರ್ಶನವನ್ನು ನೀಡ್ತಾನೆ ಅನ್ನುವಂಥದ್ದು ಬಹಳ ವಿಶೇಷತೆ. ವಿಷ್ಣು ದೇವಾಲಯ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ನಾಳೆ ವಿಶೇಷವಾಗಿ ಉತ್ತರ ಬಾಗಿಲಿನಿಂದ ಭಗವಂತನ ದರ್ಶನಕ್ಕೆ ಅವಕಾಶಗಳನ್ನು, ಅನುಕೂಲಗಳನ್ನು ಮಾಡಿರ್ತಾರೆ. ನಾಳೆ ನಮ್ಮ ಪೂಜೆಯನ್ನು ಭಗವಂತ ಉತ್ತರ ದ್ವಾರದಿಂದ ಸ್ವೀಕಾರ ಮಾಡ್ತಾನೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ ಸ್ನೇಹಿತರೆ. ಹಾಗಾಗಿ ಈ ಒಂದು ವೈಕುಂಠ ಏಕಾದಶಿಯನ್ನು ಪ್ರತಿಯೊಬ್ಬರೂ ಆಚರಣೆಯನ್ನು ಮಾಡ್ರಿ. ವರ್ಷದಲ್ಲಿ ಯಾವ ಏಕಾದಶಿ ಆಚರಣೆ ಮಾಡದೇ ಇದ್ದರೂ ಕೂಡ ಈ ವೈಕುಂಠ ಏಕಾದಶಿನ ತಪ್ಪದೇ ಆಚರಣೆ ಮಾಡ್ರಿ. ಹೆಸರಲ್ಲೇ ಇರೋ ಹಾಗೆ ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೀತಾರೆ. ಮುಕ್ಕೋಟಿ ಅಂದರೆ ಮೂರು ಕೋಟಿಯ ಒಂದು ಪ್ರಯೋಜನಗಳು ಈ ಏಕಾದಶಿಯನ್ನು ಆಚರಣೆ ಮಾಡಿದಂಥ ಪ್ರಯೋಜನ, ಪುಣ್ಯಫಲ ಅನ್ನುವಂಥದ್ದು ಈ ಏಕಾದಶಿ ಆಚರಣೆ ಮಾಡೋದ್ರಿಂದ ಸಿಗತ್ತೆ ಅನ್ನುವಂಥದ್ದು ತುಂಬ ವಿಶೇಷತೆ. ಸೊ ಒಂದೊಂದು ಪುರಾಣಗಳಲ್ಲಿ ಕೂಡ ಒಂದೊಂದು ರೀತಿಯಾಗಿ ಈ ಒಂದು ವೈಕುಂಠ ಏಕಾದಶಿಯ ವಿಶ್ಲೇಷಣೆಯನ್ನು ಮಾಡಲಾಗಿದೆ ಸ್ನೇಹಿತರೆ. ಹಾಗಾಗಿ ನನಗೆ ಗೊತ್ತಿರುವಂಥ ಕೆಲವೊಂದು ಕಥೆಗಳನ್ನು ಕೂಡ ನಾನು ನಿಮಗೆ ಇವಾಗ ಹೇಳ್ತೀನಿ. ಅಂದರೆ ಶ್ರೀಕೃಷ್ಣ ದೇವರು ಧರ್ಮರಾಯನಿಗೆ ಹೇಳಿದಂಥ ಒಂದು ವೈಕುಂಠ ಏಕಾದಶಿಯ ಕಥೆಯನ್ನು ನಾನು ನಿಮಗೆ ಇವಾಗ ಹೇಳ್ತೀನಿ. ಧರ್ಮರಾಯ ವೈಕುಂಠ ಏಕಾದಶಿ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋದಕ್ಕೆ ಇಲ್ಲಿ ಇಷ್ಟಪಟ್ಟು ಕೃಷ್ಣನು ಧರ್ಮರಾಯನೊಂದಿಗೆ ಇದರ ಬಗ್ಗೆ ಮಾತಾಡ್ತಾನೆ. ಈ ದಿನ ನನಗೆ ಅತ್ಯಂತ ಪ್ರೀತಿಯಾದಂತಹ ದಿನ, ಆದ್ದರಿಂದ ಈ ದಿನ ಮಾಡುವಂಥ ಪೂಜೆ ಪುನಸ್ಕಾರಗಳು, ಉಪವಾಸ ವ್ರತಗಳು, ದಾನ ಧರ್ಮಗಳು ಹೆಚ್ಚಿನ ಶುಭ ಫಲವನ್ನು ನೀಡ್ತವೆ. ಅಸುರರಿಂದ ತೊಂದರೆಗೆ ಒಳಗಾಗಿರುವಂತಹ ದೇವತೆಗಳನ್ನು ಕಾಪಾಡುವಂತಹ ಸಲುವಾಗಿ ಶುಕ್ಲ ಪಕ್ಷದ ದ್ವಾದಶಿಯ ದಿನ ಮತ್ತೆ ನಾನು ಬರ್ತೇನೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ ಸ್ನೇಹಿತರೆ. ಇನ್ನು ಈ ಏಕಾದಶಿಯಿಂದ ಉಪವಾಸವನ್ನು ಮಾಡೋದ್ರಿಂದ ನಾವು ಮೋಕ್ಷವನ್ನು ಸಂಪಾದನೆಯನ್ನು ಮಾಡಬಹುದು. ವಿಶೇಷವಾಗಿ ಈ ದಿನ ಜಾಗರಣೆ ಇರುವಂಥದ್ದಾಗಿರಬಹುದು. ಇನ್ನು ವಿಶೇಷ ಪುರಾಣಗಳನ್ನು ನಾವು ಪ್ರವಚನಗಳನ್ನು ಕೇಳುವಂಥದ್ದು ತುಂಬ ವಿಶೇಷತೆ ಈ ದಿನ. ಈ ದಿನ ನೀವು ವಿಷ್ಣು ಪುರಾಣ ಆಗಿರಬಹುದು, ಮತ್ಸ್ಯ ಪುರಾಣ ಆಗಿರಬಹುದು, ಭಗವದ್ಗೀತೆ ಆಗಿರಬಹುದು, ಈ ರೀತಿಯಾಗಿ ವಿಶೇಷವಾದಂಥ ಧರ್ಮ ಗ್ರಂಥಗಳನ್ನು ಕೂಡ ನೀವು ಪಾರಾಯಣ ಮಾಡೋದ್ರಿಂದ ಕೂಡ ವಿಶೇಷವಾದಂಥ ಅನುಗ್ರಹವನ್ನು ಪಡ್ಕೊಳ್ತೀರಿ ಅನ್ನುವಂಥದ್ದು.
ಇನ್ನು ವೈಕುಂಠ ಏಕಾದಶಿಗೆ ಸಂಬಂಧಿಸಿದಂಥ ಮತ್ತೊಂದು ಕತೆ ಅಂದರೆ ಚಂಪಕ ಎನ್ನುವಂಥ ಒಂದು ನಗರ. ಅಲ್ಲಿ ನೆಲೆಸಿದ್ದಂತಹ ಜನರು ವಿಷ್ಣುವಿನ ಆರಾಧಕರಾಗಿರ್ತಾರೆ. ಚಂಪಕ ನಗರ ವೈಖಾಸನ ಎನ್ನುವಂಥ ರಾಜನ ಅಧೀನದಲ್ಲಿ ಇರುತ್ತೆ. ಈತ ತನ್ನ ಪ್ರಜೆಗಳನ್ನು ಸ್ವಂತ ಮಕ್ಕಳಂತೆ ನೋಡ್ಕೊಳ್ತಾ ಇರ್ತಾನೆ. ಶಾಂತಿಗಾಗಿ, ನೆಮ್ಮದಿಗಾಗಿ ಕೊರತೆ ಯಾವುದೂ ಇರೋದಿಲ್ಲ ಆ ಒಂದು ನಗರದಲ್ಲಿ. ಈ ಒಂದು ಮಧ್ಯೆ ರಾಜನ ಕನಸಿನಲ್ಲಿ ಒಂದ್ಸರಿ ನರಕ ದರ್ಶನವಾಗತ್ತೆ ಸ್ವಪ್ನದಲ್ಲಿ. ಆ ಕನಸಲ್ಲಿ ಗತಿಸಿದಂತಹ ವಂಶದ ಹಿರಿಯರು ಮೋಕ್ಷ ಇಲ್ಲದೆ ನರಕದಲ್ಲಿ ಕಷ್ಟವನ್ನ ಪಡ್ತಾ ಇರ್ತಾರೆ. ಮಹಾರಾಜ ತಾನು ಕಂಡಂತಹ ಕನಸಿನ ಬಗ್ಗೆ ಭಯಕ್ಕೆ ಒಳಗಾಗ್ತಾನೆ. ತಾನು ಕಂಡಂತಹ ಕನಸಿನ ಒಳಾರ್ಥವನ್ನ ತಿಳಿಯೋದಕ್ಕೆ ಆ ಸ್ಥಾನದಲ್ಲಿದ್ದಂತಹ ಪಂಡಿತರ ಬಳಿ ಚರ್ಚೆಯನ್ನ ಮಾಡ್ತಾನೆ. ಪಂಡಿತರು ಉತ್ತರದಿಂದ ಕೊಡುವಂತಹ ಉತ್ತರದಿಂದ ರಾಜನಿಗೆ ಸಮಾಧಾನ ಆಗೋದಿಲ್ಲ. ಈ ಕಷ್ಟ ಕಾರ್ಪಣ್ಯದಿಂದ ಪಿತೃದೇವತೆಗಳು ಹೇಗೆ ಬಿಡುಗಡೆ ಮಾಡೋದು ಅನ್ನುವಂಥ ಅನ್ನುವಂಥ ವಿಷಯದಿಂದ ತಪೋನಿರತರಾಗಿರುವಂತಹ ಋಷಿಮುನಿಗಳಿಂದ ತಿಳಿಯಲು ಬಯಸ್ತಾನೆ ಅನ್ನುವಂಥದ್ದು. ಆಗ ಮಹಾಮುನಿಗಳು ಮಹಾರಾಜನನ್ನ ಕುರಿತು, ನಿನ್ನ ತಂದೆಗೆ ಇಬ್ಬರು ಇಬ್ಬರು ಮಡದಿಯರಿರ್ತಾರೆ, ಅವರಿಗೆ ಒಬ್ಬರ ಪೈಕಿ ಒಬ್ಬ ಮಡದಿ ನಿಮ್ಮ ತಂದೆಯಿಂದ ಬಹಳ ಕಷ್ಟ ಅನುಭವಿಸಿದ್ದಾಳೆ, ವಂಶದ ಹಿರಿಯರಿಗೆ ಮೋಕ್ಷ ದೊರೆಯದಿರಲು ಇದೇ ಕಾರಣ ಅಂತ ಹೇಳ್ತಾರೆ. ಆದರೆ ವೈಕುಂಠ ಏಕಾದಶಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ಸಮಸ್ಯೆ ಬಗೆಹರಿಯತ್ತೆ, ಮೋಕ್ಷ ದೊರೆಯುತ್ತೆ ಅಂತ ಹೇಳಿ ಕೂಡ ಅದರ ಜೊತೆಗೆ ಸಲಹೆಯನ್ನು ನೀಡ್ತಾರೆ. ಅದರಂತೆ ಮಹಾರಾಜ ವೈಕುಂಠ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಾನೆ. ಭಗವಂತ ವಿಷ್ಣುವನ್ನ ದಾಮೋದರನ ರೂಪದಲ್ಲಿ ಪೂಜೆಯನ್ನು ಮಾಡ್ತಾನೆ. ಪೂಜೆಯ ನಂತರ ಅರಮನೆಗೆ ತನ್ನ ರಾಜ್ಯದ ದಂಪತಿಗಳನ್ನು ಕರೆದು ಭೋಜನವನ್ನು ಮಾಡಿಸ್ತಾನೆ. ಹೊಸ ಒಡವೆ, ವಸ್ತ್ರ ಎಲ್ಲವನ್ನ ನೀಡ್ತಾನೆ. ಇದರಿಂದ ದಂಪತಿಗಳು ಯಾರೆಲ್ಲ ಬಂದಿರ್ತಾರಲ್ಲ ಅವರು ಸಂತೋಷದಿಂದ ಮಹಾರಾಜನನ್ನ ಹರಸಿ ತೆರಳುತ್ತಾರೆ. ಆ ದಿನ ವಿಶೇಷವಾಗಿ ಮಹಾರಾಜ ತನ್ನ ಪಿತೃದೇವತೆಗಳು ಕನಸಿನಲ್ಲಿ ಸುಖವಾಗಿರುವುದನ್ನು ಕಾಣ್ತಾನೆ. ಹಾಗಾಗಿ ಈ ಒಂದು ಏಕಾದಶಿಯನ್ನ ಮೋಕ್ಷದ ಏಕಾದಶಿ ಅಂತ ಕೂಡ ಕರೆಯುವಂಥದ್ದು. ಅಂದರೆ ನಮ್ಮ ಪಿತೃಗಳು ಯಾರು ಮೋಕ್ಷವನ್ನು ಪಡ್ಕೊಳ್ಳದೆ ಇರ್ತಾರೆ, ನಾವು ಉಪವಾಸವನ್ನು ಪೂಜೆ ಪುನಸ್ಕಾರವನ್ನು ಈ ದಿನ ಮಾಡೋದ್ರಿಂದ ವಿಶೇಷವಾಗಿ ಅವರು ಕೂಡ ಮೋಕ್ಷವನ್ನು ಪಡ್ಕೊಳ್ತಾರೆ. ನಮಗೆ ಅನ್ಸ್ಬೋದು ಕೆಲವೊಂದು ಸತಿ ಅವ್ರು ಮೋಕ್ಷ ಹೊಂದಿಲ್ಲ ಅಂದರೆ ನಮಗೇನಾಗಬೇಕಾಗಿದೆ, ನಾವ್ಯಾಕೆ ಉಪವಾಸ ಮಾಡಬೇಕು ಅಂತ ಹೇಳಿ. ಆದರೆ ನಿಮಗೆ ಪಿತೃದೋಷಗಳೆಲ್ಲ ಇತ್ತು ಅಂತ ಹೇಳಿದ್ರೆ ನಿಮಗೆ ಯಾವುದೇ ಶುಭ ಸಮಾರಂಭಗಳು ನಿಮ್ಮ ಜೀವನದಲ್ಲಿ ನಡೆಯೋದಕ್ಕೆ ತುಂಬ ಅಡೆತಡೆಗಳು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಪಿತೃದೋಷದಿಂದ ಮುಕ್ತರಾಗಬೇಕು ಅಂದರೆ ಏಕಾದಶಿಯನ್ನು ಆಚರಿಸಬೇಕು. ಅದರಲ್ಲೂ ವಿಶೇಷವಾಗಿ ನಾಳೆ ಪುತ್ರದ ಏಕಾದಶಿ ಇರೋದ್ರಿಂದ ತಪ್ಪದೇ ಆಚರಣೆಯನ್ನು ಮಾಡಿರಿ. ನಿಮ್ಮ ಮನೆಗಳಲ್ಲಿ ಮಂಗಳ ಕಾರ್ಯಗಳು ನಡೀತಾ ಇಲ್ಲ ಅಂತ ಅನ್ನೋದಾದರೆ ಮಂಗಳ ಕಾರ್ಯಗಳು ನಡೆಯೋದಕ್ಕೆ ಈ ಒಂದು ಪುತ್ರದ ಏಕಾದಶಿ ಅನುಕೂಲವನ್ನು ಮಾಡಿಕೊಡತ್ತೆ ಅನ್ನುವಂಥದ್ದು ಸ್ನೇಹಿತರೆ. ಈ ಕಾರಣದಿಂದ ಈ ಒಂದು ವೈಕುಂಠ ಏಕಾದಶಿ ದಿನ ನಾವು ಪೂಜೆ ಪುನಸ್ಕಾರವನ್ನು ಮಾಡಿ ದಂಪತಿಗಳ ಆಶೀರ್ವಾದವನ್ನು ಪಡೆದ್ರೆ ವಂಶಕ್ಕೆ ಒದಗಿರುವಂತಹ ಶಾಪದಿಂದ ಕೂಡ ಪಾ ಪಾರಾಗಬಹುದು ಅಂತ ಕೂಡ ಹೇಳುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ನಾಳೆ ಈ ಒಂದು ವೈಕುಂಠ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ರಿ. ಆಚರಣೆಯನ್ನು ಮಾಡಿ ವಿಷ್ಣು ದೇವರ ವಿಶೇಷ ಅನುಗ್ರಹವನ್ನು, ಆಶೀರ್ವಾದವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಾಳೆ ಉಪವಾಸವನ್ನು ಆಚರಣೆ ಮಾಡುವಂಥವ್ರು ಯಾರೆಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಯಾರು ಆರೋಗ್ಯದಿಂದಿದ್ದೀರಿ ಅವರು ಖಂಡಿತವಾಗ್ಲೂ ಉಪವಾಸವನ್ನು ಮಾಡಿರಿ, ನಿರ್ಜಲವಾಗಿ ಉಪವಾಸವನ್ನು ಮಾಡಿರಿ. ಯಾರಿಗೆ ಆರೋಗ್ಯ ಸರಿ ಇರೋದಿಲ್ಲ ಅವರು ಬೇಡ. ಅಂದರೆ ಆಗದೇ ಇರುವಂಥವ್ರು, ಬಾಣಂತಿರಿರಬಹುದು, ಬಸರಿರಬಹುದು, ಯಾರಾದರೂ ಮಾತ್ರೆಗಳನ್ನ ತಗೊಳ್ತೀರಾ ಅನ್ಬಹುದು, ಅಥವಾ ಹುಷಾರಿಲ್ಲದೆ ಇರುವಂಥವ್ರು ಇರಬಹುದು, ಮಕ್ಕಳಿರಬಹುದು, ಇಂಥವರೆಲ್ಲ ಪೂರ್ಣ ಉಪವಾಸ ಮಾಡೋಕ್ಕೆ ಹೋಗಬೇಡ್ರಿ. ಹಾಲು ಹಣ್ಣು ತಗೊಳ್ರಿ, ಆ ಹಾಲು ಹಣ್ಣು ತಗೊಂಡು ಉಪವಾಸವನ್ನು ಮಾಡಿರಿ. ಅದ್ರ ಜೊತೆಗೆ ಯಾರಿಗಾಗತ್ತೆ ಅವರು ನೀರನ್ನು ಕೂಡ ಸೇವನೆ ಮಾಡದೆ ಉಪವಾಸವನ್ನು ಮಾಡಿರಿ. ಮರುದಿನ ವಿಶೇಷವಾಗಿ ಮುಕ್ಕೋಟಿ ದ್ವಾದಶಿ ಇರುವಂಥ ಕಾರಣದಿಂದ ಆ ದಿನ ನೀವು ಉಪವಾಸವನ್ನು ಮುರಿಯುವಂಥದ್ದನ್ನು ಮಾಡಬಹುದು ಸ್ನೇಹಿತರೆ, ಸರಿನಾ? ಈ ಒಂದು ಮುಕ್ಕೋಟಿ ದ್ವಾದಶಿಯ ಬಗ್ಗೆ ಕೂಡ ವಿಶ್ ವಿಡಿಯೋವನ್ನು ನಾನು ಹಾಕ್ತೀನಿ. ಇನ್ನು ಸಾಧ್ಯವಾದಷ್ಟು ನಾಳೆ ನೀವು ಸೂರ್ಯೋದಯದ ಒಳಗಡೆ ಪೂಜೆಯನ್ನು ಮುಗಿಸ್ಕೊಳ್ರಿ. ಪೂಜೆಯನ್ನು ಮನೆಯಲ್ಲಿ ಮುಗಿಸ್ಕೊಂಡು ವಿಶೇಷವಾಗಿ ಆಚರಣೆಯನ್ನು ಮಾಡುವಂಥದ್ದು. ಇನ್ನು ನಾಳೆ ನೀವು ಏಕಾದಶಿ ಇರೋದ್ರಿಂದ ಹುಗ್ಗಿ ನೈವೇದ್ಯ ಬರೋದಿಲ್ಲ, ಅಥವಾ ಮಾಡಿದ್ರೂ ಕೂಡ ಏನು ತಪ್ಪು ಇಲ್ಲ. ಸೊ ಧನುರ್ಮಾಸ ಆಗಿರೋದ್ರಿಂದ ಹುಗ್ಗಿ ನೈವೇದ್ಯ ಇಲ್ಲದೇ ಇದ್ದರೂ ಕೂಡ ನೀವು ಮಾಡಿದ್ರೂ ತಪ್ಪಿಲ್ಲ, ಮಾಡದೇ ಇದ್ದರೂ ಕೂಡ ಏನು ಆಗೋದಿಲ್ಲ. ಇದೆರಡೂ ಕೂಡ ನಿಮ್ಮ ಸ್ವಂತಿಕೆಗೆ ಬಿಟ್ಟಂಥದ್ದು. ಸೊ ಏಕಾದಶಿ ಇರುವಂಥ ಕಾರಣ ನಾಳೆ ನೈವೇದ್ಯ ಇರೋದಿಲ್ಲ. ಆದರೆ ನಾವು ಹಾಲು ಹಣ್ಣು ತಗೊಳ್ತೀವಿ ಅಂತ ಹೇಳಿದ್ರೆ ನಾವು ಭಗವಂತನಿಗೆ ಹಾಲು ಹಣ್ಣನ್ನು ನೈವೇದ್ಯ ಮಾಡಬಹುದು. ನಾವು ಹಾಲು ಹಣ್ಣು ತಗೊಳ್ಳದೆ ನಿರ್ಜಲವಾಗಿ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಭಗವಂತನಿಗೂ ಕೂಡ ಏನು ನಾಳೆ ನೈವೇದ್ಯವನ್ನು ಇಡುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ನೀವು ತಗೊಳ್ತೀರಿ ಅಂದರೆ ನೈವೇದ್ಯವನ್ನು ಇಡಬಹುದು. ಈ ಒಂದು ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶ ಪ್ರವೇಶಿಸುವಂಥ ಈ ಮುನ್ನ ಪ್ರತಿ ವರ್ಷ ನಾವು ಈ ಒಂದು ವೈಕುಂಠ ಏಕಾದಶಿಯನ್ನು ಮೊದಲು ಆಚರಣೆಯನ್ನು ಮಾಡ್ತೀವಿ, ಸರಿನಾ? ಇನ್ನು ಸಂಕಲ್ಪ ಸಂಕಲ್ಪವನ್ನು ನೋಡೋಣ. ನಾಳೆ ಯಾವ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಆ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ರಿ, ಓಕೆನಾ? ನಾನು ಹೇಳ್ತೀನಿ, ನೀವು ಆ ಒಂದು ಸಂಕಲ್ಪವನ್ನು ಕೇಳಿ ಏನಂತಾರೆ ಅಕ್ಷತೆ ಮತ್ತು ತುಳಸಿಯನ್ನು ಕೈಯಿಂದ ಬಿಟ್ಟರೆ ಸಾಕು ಸ್ನೇಹಿತರೆ. ನೀವೇನು ಶ್ಲೋಕ ಹೇಳ್ಕೊಳ್ಳುವಂಥದ್ದು ಬೇಕಿಲ್ಲ, ಬಿಡಬಹುದು. ಇನ್ನು ಮಂತ್ರಗಳನ್ನು ಯಾವುದೆಲ್ಲ ಪಾರಾಯಣ ಮಾಡಬಹುದು ಅಂದರೆ, ನಾಳೆ ವಿಶೇಷವಾಗಿ ವೈಕುಂಠ ಏಕಾದಶಿ ಇರೋದ್ರಿಂದ ವಿಷ್ಣು ಸ್ತೋತ್ರಗಳು ಯಾವುದಾದ್ರೂ ಸರಿ ವಿಷ್ಣು ಸ್ತೋತ್ರಗಳನ್ನು ಪಾರಾಯಣ ಮಾಡಿರಿ. ಜೊತೆಗೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡುವಂಥದ್ದು ಕೂಡ ತುಂಬ ಒಳ್ಳೆಯದು. ಬನ್ನಿ ಸಂಕಲ್ಪ ಸ್ತೋತ್ರವನ್ನು ಕೇಳಿಸ್ಕೊಳ್ಳೋಣ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಂಶಕೆ ಬೌದ್ಧಾವತಾರ ರಾಮಕ್ಷೇತ್ರ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಪೌಷ್ಯಮಾಸೆ ಶುಕ್ಲಪಕ್ಷೆ ಏಕಾದಶ್ಯಾತಿಥೌ ಬೃಹಸ್ಪತಿವಾಸರಯುಕ್ತಾಯಾಂ ಲಕ್ಷ್ಮೀ ಸಹಿತ ವಿಷ್ಣುದೇವತಾ ಪ್ರೇರಣಾಯ ವಿಷ್ಣುದೇವತಾ ಪ್ರೀತ್ಯರ್ಥಂ ಸರ್ವಾಭೀಷ್ಟ ಕಾಮ್ಯಾರ್ಥಂಚ ಶುದ್ಧ ಏಕಾದಶಿ ಯಥಾಶಕ್ತಿ ಯಥಾ ಜ್ಞಾನೇನ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಲಾರ್ಥಂ ಸರ್ವಾಸ್ತಾಭ್ಯುದಯಾರ್ಥಂ ಚ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥಂ ಯಾವಚ್ಚಕ್ತಿ ಧ್ಯಾನ ವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ.
ಈ ರೀತಿಯಾಗಿ ಸಂಕಲ್ಪವನ್ನು ಕೇಳಿಸ್ಕೊಳ್ಳಿ. ಸಂಕಲ್ಪವನ್ನು ಕೇಳಿಸ್ಕೊಳ್ಳುವಾಗ ಕೈಯಲ್ಲಿ ಅಕ್ಷತೆ ಮತ್ತು ಒಂದು ತುಳಸಿ ದಳವನ್ನು ಇಟ್ಕೊಂಡ್ರೆ ಸಾಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಸಂಕಲ್ಪ ಕೇಳಿಸ್ಕೊಂಡು ತುಳಸಿ ದಳ ಮತ್ತು ಅಕ್ಷತೆಯನ್ನು ಒಂದು ಉದ್ದರಣೆ ನೀರು ಹಾಕ್ಕೊಂಡು ನೀವು ಒಂದು ತಟ್ಟೆಗೆ ಬಿಟ್ಟರು ಸಾಕು. ಕೇಳಿಸ್ಕೊಂಡು ನಾಳೆ ಈ ರೀತಿಯಾಗಿ ನಾನು ಈ ಒಂದು ಏಕಾದಶಿ ನಿಮಿತ್ತ ಉಪವಾಸವನ್ನು ಆಚರಣೆ ಮಾಡ್ತಾ ಇದ್ದೀನಿ, ಭಗವಂತ ನನ್ನ ಈ ದಿನದ ಈ ಉಪವಾಸವನ್ನು ನೀವು ಪ್ರೀತಿ ಮಾಡ್ಕೊಳ್ಳಿ ಅಂತ ಹೇಳಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ ವಿಶೇಷವಾಗಿ ನಾಳೆ ಪೂರ್ಣ ಉಪವಾಸವನ್ನು ಮಾಡಬೇಕು. ಇಂದು ದಶಮಿ ಇರೋದ್ರಿಂದ ಒಂದೊತ್ತು ಮಾತ್ರ ಘನಾಹಾರ ಇರುತ್ತೆ, ಎರಡೊತ್ತು ಲಘು ಆಹಾರ ಇರುತ್ತೆ. ನಾಳೆ ಪೂರ್ಣ ಉಪವಾಸ, ನಾಡಿದ್ದು ದ್ವಾದಶಿ ಬೆಳಗ್ಗೆ ಪಾರಣೆಯನ್ನು ಮಾಡುವಂಥದ್ದು ಸ್ನೇಹಿತರೆ. ಈ ರೀತಿಯಾಗಿ ಏಕಾದಶಿಯನ್ನು ಮಾಡುವಂಥದ್ದು. ಈ ಬಾರಿ ಮುಕ್ಕೋಟಿ ದ್ವಾದಶಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಖಂಡಿತ ನಾನು ಅದಕ್ಕೊಂದು ವಿಡಿಯೋನ ನಿಮಗೆ ಪ್ರಸಾರ ಮಾಡ್ತೀನಿ, ಸರಿನಾ? ನಾಳೆ ತಪ್ಪದೆ ಪ್ರತಿಯೊಬ್ಬರೂ ಕೂಡ ಏಕಾದಶಿನ ಆಚರಣೆ ಮಾಡಿರಿ. ವರ್ಷದ ಯಾವುದೇ ಏಕಾದಶಿನ ಆಚರಣೆ ಮಾಡದೇ ಇದ್ದರೂ ಪರವಾಗಿಲ್ಲ, ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿರಿ, ಓಕೆನಾ? ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ.